ಸೊ ಮೀಶೋದ ನಾನು ರಾಂಗ್ ರಿಟರ್ನ್ ಬಂದಿತ್ತಲ್ಲ, ಅದ್ರ ಬಗ್ಗೆ ಅಪ್ಡೇಟ್ ಕೊಟ್ಟಿರಲಿಲ್ಲ ಫ್ರೆಂಡ್ಸ್. ಏನಾಯಿತು ಅಂತೇಳಿ ಹೇಳ್ತೀನಂತೆ. ಯಾಕೆಂದರೆ ಮುಂದೆ ಮೀಶೋದಲ್ಲಿ ಸೇಲ್ ಮಾಡುವಂಥವ್ರಿಗೆ ಅನುಕೂಲ ಆಗ್ತೈತಿ ಅಂತೇಳಿ ಆವಾಗಲೇ ನಾನು ವಿಡಿಯೋ ಮಾಡಬೇಕು ಅಂತ ಒಂದು ವಿಡಿಯೋ ಮಾಡಿದ್ದೆ. ರಾಂಗ್ ಪ್ರಾಡಕ್ಟ್ ಬಂದೈತಿ ನನಗೆ, ಅದಕ್ಕೆ ನಾನು ಹಿಂಗೆ ಹಿಂಗೆಲ್ಲ ಮಾಡ್ತೀನಿ ಅಂತ ಆಲ್ರೆಡಿ ಆ ವಿಡಿಯೋ ಮಾಡಿದ್ದೆ ನಾನು. ಆ ವಿಡಿಯೋ ನೋಡಿಲ್ಲ ಅಂದರೆ ಕೆಳಗಡೆ ಲಿಂಕ್ ಹಾಕಿರ್ತೀನಿ ನೋಡಿ. ಸೊ ಅದರಲ್ಲಿ ನನಗೆ ರಾಂಗ್ ರಿಟರ್ನ್ ಮಾಡಿದ್ದು ಹೆಂಗೆ ಕ್ಲೈಮ್ ಮಾಡಿಕೊಂಡೆ ಅಂತ ನಾನು ಹೇಳ್ದೆ. ಮೀಶೋಯಿಂದ ನನಗೇನೋ ದುಡ್ಡು ಬಂತು ಆಯಿತಾ, ಕ್ಲೈಮ್ ಮಾಡಿಕೊಂಡೆ, ದುಡ್ಡು ಬಂತು. ಅದು ಪ್ರೊಸೆಸಿಂಗ್ ಏನೇನಿರುತ್ತೆ ಅದನ್ನೆಲ್ಲ ನಾನು ಮಾಡಿಕೊಂಡೆ. ನನ್ನ ಸೀರೆ ಅಮೌಂಟು ನನಗೆ ರಿಟರ್ನು ರೀಫಂಡ್ ಆಯಿತು. ಸೊ ರಾಂಗ್ ರಿಟರ್ನ್ ಬಂದವರಿಗೆ ಬುದ್ಧಿ ಕಲಿಸ್ಬೇಕಲ್ಲ ಫ್ರೆಂಡ್ಸ್, ಯಾಕಂದರೆ ಸಿಕ್ಕಾಪಟ್ಟೆ ರಾಂಗ್ ರಿಟರ್ನ್ ಬರ್ತವೆ. ಮೀಶೋ ಸೇಲರ್ ಸ್ಟಾರ್ಟಿಂಗಲ್ಲೇ ಈ ಥರ ಬಂದುಬಿಟ್ರೆ ಅಂದರೆ ಡಿಮೋಟಿವೇಟ್ ಆಗಿಬಿಡ್ತಾರೆ ಎಲ್ಲರೂ. ಪಾಪ ಮೀಶೋದಲ್ಲಿ ಏನೋ ಒಂದು ದುಡಿಬೇಕು, ಒಂದು ನಾಲ್ಕು ಕಾಸು ದುಡಿಬೇಕು, ಜೀವನ ಕಟ್ಕೋಬೇಕು ಅಂತ ಬಂದಿರ್ತಾರೆ, ಡಿಮೋಟಿವೇಟ್ ಆಗಿಬಿಡ್ತಾರೆ. ಯಪ್ಪ, ಇಷ್ಟೊಂದು ಸೀರೆ ಅಮೌಂಟ್ ಅಂದರೆ ಸುಮ್ಮನೆ ಅಲ್ಲ. ಮೈಸೂರು ಸೆಮಿ ಸಿಲ್ಕ್ ಸ್ಯಾರಿ ಅಂತಂದರೆ ಏನಿಲ್ಲ ಅಂದರೆ 1000 ಮೇಲೆ ಇರುತ್ತೆ ಅಲ್ರಿ, ನಿಮ್ಗೆ ಗೊತ್ತೇ ಇರೋದೆ. ಅದರಲ್ಲಿ ಒಂದು ರಾಂಗ್ ರಿಟರ್ನ್ ಬಂದು ನಮ್ಮ ಕಡೆ ದುಡ್ಡು ಹೋಯ್ತು. ಒಳ್ಳೆ ರಿಟರ್ನ್ ಬಂದಿರೋವಂಥ ಮೀಶೋ ಕೊಡಬೇಕಾಗಿರೋಂಥ ದುಡ್ಡು 500 ರೂಪಾಯಿಂದ 150 ರೂಪಾಯಿಂದ 200 ರೂಪಾಯಿ ಚಾರ್ಜಸ್ ತೊಗೊತಾರೆ ರಿಟರ್ನ್ ವಾಪಸ್ ತೊಗೊಂಬಂದು ಕಸ್ಟಮರ್ ರಿಟರ್ನ್ ನಮಗೂ ತೊಗೊಂಬಂದು ಕೊಡೋ ಅಷ್ಟರಲ್ಲೇ ಅದು 150 ರೂಪಾಯಿ ಅಲ್ಲೋಯ್ತು. ಮತ್ತು ಇದರಲ್ಲಿ ಒಂದು 1000 ರುಪೀಸ್ ಇದು ಹೋಯ್ತು ಅಂದರೆ 1000 ಸಮಥಿಂಗ್ 200 ರುಪೀಸ್ ಹಿಂಗೆ ಹೋಗ್ಬಿಡ್ತು ಅಂತಂದರೆ ಸೊ ಡಿಮೋಟಿವೇಟ್ ಆಗೇ ಆಗ್ತಾರೆ, ಯಾರಾದರೂ ಆಗ್ತಾರೆ. ಸ್ಟಾರ್ಟಿಂಗಲ್ಲಿ ಬಂದವರು ಅಂದರೆ ಇದರಲ್ಲಿ ಬೆಳೆದಂಥವ್ರಿಗೆ ಅದೆಲ್ಲ ಕಾಮನ್ ಅಂತ ಕೈ ಬಿಟ್ಬಿಡ್ತಾರೆ. ಹಂಗಂತ ನಾವು ಕೈ ಬಿಟ್ಕೊಂಡು ಕುಂತೀವಿ ಅಂತಂದರೆ ಇದರಲ್ಲೇ ನಾವು ದುಡ್ಕೊಂಡು ತಿನ್ಕೊಂಡು ಜೀವನ ಕಟ್ಕೋಬೇಕಾಗಿದ್ದೆ ನಾವು ಬಟ್ಟೆ ಬಿಸ್ನೆಸ್ಸಲ್ಲಿ, ನಿಮಗೂ ಗೊತ್ತೈತೆ. ಸೊ ಬೇರೆ ಏನೂ ನಾವು ಕೆಲಸ ಮಾಡೋಲ್ಲ, ಯೂಟ್ಯೂಬು, ಇನ್ಸ್ಟಾಗ್ರಾಮು ಮತ್ತು ಇದರಲ್ಲಿ ಮೀಶೋದಲ್ಲಿ ಕೆಲಸ ಮಾಡೋದು, ಅದು ಬಟ್ಟೆನ ಸೇಲ್ ಮಾಡೋದು, ನಾವು ಸ್ಯಾರಿನ ಸೇಲ್ ಮಾಡೋದು, ಕುರ್ತಿ ಸ್ಯಾರೀಸ್. ಸೊ ಇದರಲ್ಲೇ ನಾವು ಜೀವನ ಕಟ್ಕೋಬೇಕಂತ ಡಿಮೋಟಿವೇಟ್ ಆಗದೆ ನಾನು. ಸೊ ಅದಕ್ಕೆ ನಾನು ಹೇಳಿದ ಆ ವಿಡಿಯೋದಲ್ಲಿ ನಾನು ರಾಂಗ್ ರಿಟರ್ನ್ ಬಂದಂಥವ್ರನ್ನ ನಾನು ಕಂಡು ಹಿಡಿದು ಸೊ ಅವ್ರಿಗೆ ವಿಚಾರಿಸ್ಕೊತೀನಿ, ಒಂದು ಮಾಡ್ತೀನಿ ಅಂತ ಒಂದು ಹೇಳಿದ್ದೆ ನಾನಲ್ಲಿ. ಯಾರಿಗೆ ಇವಾಗ ಹಿಂಗೆ ಆಗಬಾರ್ದು ಅಂತೇಳಿ. ಮತ್ತು ಹೊಸ ಅಪ್ಡೇಟ್ ತೊಗೊಂಬಂದಾರೆ ಮೀಶೋದವರೇ. ಏನು ಅಂತ ಅಂದರೆ ಇವಾಗ ರಾಂಗ್ ರಿಟರ್ನ್ ಕಳಿಸ್ತದೆ. ಒಂದು ವೇಳೆ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ, ನಿಮ್ಗೆ ಅರ್ಥ ಆಗುತ್ತೆ. ನಾನೊಂದು ಪ್ರಾಡಕ್ಟನ್ನ ತೊಗೊಂಡೆ, ಸ್ಯಾರಿನ ತೊಗೊಂಡೆ ಅಂತ ಅಂದ್ಕೊಳ್ಳಿ, ಮೀಶೋದಲ್ಲಿ ಆರ್ಡ್ರ್ ಮಾಡ್ಕೊಂಡು ತೊಗೊಂಡೆ. ನನಗದು ಬೇಡವಾಗಿತ್ತು, ರಿಟರ್ನ್ ಹಾಕಿದೆ ನಾನು. ಸೊ ರಿಟರ್ನ್ ಹಾಕಬೇಕಾದ್ರೆ ಇವಾಗ ಒಂದು ಆಪ್ಷನ್ಸ್ ತೋರಿಸ್ತಾ ಐತೆ. ಆ ಪ್ರಾಡಕ್ಟದ್ದು ಫೋಟೋಸ್ ತೆಗೆದು ಹ್ಯಾಂಡ್ ಓವರ್ ಮಾಡಬೇಕು ಮೀಶೋಕ್ಕೆ, ನಮ್ಮ ಕಡೆಯಿಂದ ಇದೇ ಥರ ಸ್ಯಾರಿ ಐತಿ ಈ ಥರ, ಸೊ ಇದನ್ನು ನಾವು ಕಳಿಸ್ತಾ ಇದ್ದೀವಿ ಅಂತೇಳಿ. ಸೊ ಅಲ್ಲಿ ಒಂದು ಫೋಟೋಸ್ ಕೇಳ್ತಾ ಇದೆ. ಮತ್ತು ಇನ್ನೊಂದು, ಇನ್ನು ರಿಟರ್ನ್ ತೊಗೊಳೋಕ್ಕೆ ಬಾಯ್ಗಳು ಬಂದಿರ್ತಾರಲ್ಲ, ಅವ್ರಿಗೆ ಕೂಡ ಹ್ಯಾಂಡ್ ಓವರ್ ಮಾಡೋಕ್ಕಿರುತ್ತೆ. ನಮ್ಮ ಕಡೆ ಈ ಥರ ಕಸ್ಟಮರ್ ಕಡೆಯಿಂದ ಈ ರೀತಿ ಪಾರ್ಸಲ್ ರಿಶ್ಯೂ ಆಗೈತಿ ಅಂತ. ಸೊ ಅವರು ಕೂಡ ಫೋಟೋ ತಕ್ಕೊಂಡು ಹ್ಯಾಂಡ್ ಓವರ್ ಮಾಡಬೇಕಾಗತ್ತೆ. ನಮ್ಮ ಫೋಟೋಸು ಅವ್ರ ಫೋಟೋಸು ಮ್ಯಾಚ್ ಆದರೆ ಮಾತ್ರ ಇನ್ನು ನಮ್ಮ ಅಮೌಂಟಿನ ನಾವು ರಿಟರ್ನ್ ಬಂದಿರೋ ಅಂಥದ್ದು ರಿಟರ್ನ್ ಹಾಕ್ತೀವಿ ನೋಡಿ, ಅದರ ಅಮೌಂಟು ರೀಫಂಡ್ ಆಗುತ್ತೆ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ರೀಫಂಡ್ ಆಗೋಲ್ಲ. ಇದೊಂದು ಇನ್ನು ಸೇಲರ್ಗಳಿಗೆ ಒಳ್ಳೆ ಕೆಲಸ ಮೀಶೋದವ್ರು ಮಾಡಿದ್ದು.
ಅನಿಸುತ್ತೆ. ಯಾಕಂದರೆ ಹಿಂಗೆ ರಾಂಗ್ ರಿಟರ್ನ್ ಅಂತ ಗೊತ್ತೇ ಆಗಲ್ಲ ಫ್ರೆಂಡ್ಸ್. ಏಕೆಂದರೆ ಇಲ್ಲಿ ತೊಗೊಂಡವ್ರು ನಾವು ಆ ಫೋಟೋಸ್ ಕಳಿಸ್ಬೇಕು, ಇನ್ನು ಬಾಯ್ಗಳು, ಡೆಲಿವರಿ ಬಾಯ್ಗಳು ತೊಗೊಳಕ್ಕೆ ಬಂದಿರ್ತಾರಲ್ಲ, ಅವ್ರ ಫೋಟೋಸು ನಮ್ಮ ಫೋಟೋಸು ಮ್ಯಾಚ್ ಆದರೆ ಮಾತ್ರ ಅವರು, ನಾವು ಅಮೌಂಟ್ ಕೊಟ್ಟಿರ್ತೀವಲ್ಲ ಪಾರ್ಸೆಲ್ ಬರಬೇಕಾದ್ರೆ, ಅದು ನಮ್ಗೆ ರಿಟರ್ನ್ ಬರುತ್ತೆ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ರಿಟರ್ನ್ ಬರಲ್ಲ. ಯಾರು ರಾಂಗ್ ಪ್ರಾಡಕ್ಟ್ ಕಳಿಸೋ ಅಂಥವ್ರಿಗೆ ಇಂಥದ್ದು ಎಚ್ಚರಿಕೆ ಇರಬೇಕಾಗಿತ್ತು ಒಂದು ಬಂದೈತಿ. ಅದೊಂದು ಖುಷಿ ಮೀಶೋದಿಂದ ಒಂದು ಬಂದೈತಿ ಅಂದರೆ. ನಾನು ಹೆಂಗೆ ಮಾಡಿದೆ ಅಂತ ಹೇಳಿದ್ರೆ, ಸೊ ಫಸ್ಟ್ ಹೇಳ್ಬಿಡ್ತೀನಿ, ಮೀಶೋದಲ್ಲಿ ನಿಮ್ಮದು ಮೀಶೋ ಲಿಂಕ್ ಕಳಿಸ್ರಿ ಅಂತ ಕೇಳ್ತಾ ಇದ್ರಿ. ನಾನು ಮೀಶೋ ಲಿಂಕ್, ಮೀಶೋದು ಏನು ಒಂಚೂರು ಪ್ರಾಬ್ಲಮ್ ಆಗೈತೆ, ಅದು ಏನಾಗೈತಿ ಅಂತ ಒಂದು 2-3 ದಿವಸದಿಂದ ಪ್ರಾಬ್ಲಮ್ ಆಗೈತೆ. ಯಾಕಂದರೆ ನಂದು ಒನ್ ಮಂತ್ ಆಯ್ತಲ್ಲ, ಒನ್ ಮಂತ್ಕ್ಕಿಂತ ಜಾಸ್ತಿನೇ ಆಯಿತು ನಾನು ಮೀಶೋದಲ್ಲಿ ಕೆಲಸ ಮಾಡ್ತಾ ಹೋದೆ. ಹಾಗಾಗಿ ಯೂಟ್ಯೂಬಲ್ಲಿ ಸರಿಯಾಗಿ ವೀಡಿಯೋಸ್ ಹಾಕೋಕ್ಕಾಗಿರಲಿಲ್ಲ. ಯಾಕಂದರೆ ಮೀಶೋಕ್ಕೆ ಸಾಕಾಗಲ್ಲ, ಪ್ರಾಡಕ್ಟೇ ಸಾಕಾಗ್ತಿಲ್ಲ. ಹಂಗಾಗಿ ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡಬೇಕಾಗಿತ್ತು. ಅಷ್ಟು ಇನ್ವೆಸ್ಟ್ ಮಾಡೋಕ್ಕೆ ದುಡ್ಡು ಇಲ್ಲದ ಕಾರಣಕ್ಕೆ. ಸೊ ಅದು ಮೀಶೋ ಅಮೌಂಟು ನಮಗೆ ಬರಬೇಕಾದ್ರೆ 15 ದಿವಸ ಟೈಮ್ ತೊಗೊಳತ್ತಲ್ಲ. 15 ದಿವಸ ಆದಮೇಲೆ ನಾನು ಸಾರಿ ಹಾಕಿಸ್ಬೇಕಾಗತ್ತೆ. ಅದೇ ಸಾರಿನ ವಾಪಸ್ ಮೀಶೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ ಸಾರಿ ಅಮೌಂಟ್ ಬಂದಮೇಲೆ ಮತ್ತೆ ನಾನು ಬಟ್ಟೆನ ತರಿಸ್ಬೇಕಾಗತ್ತೆ, ಸಾರಿಗಳನ್ನ ತರಿಸ್ಬೇಕಾಗತ್ತೆ. ಸೊ ಈ ಕಾರಣಕ್ಕೆ ಇನ್ನು ಮೀಶೋದಲ್ಲಿ, ಇನ್ನು ಯೂಟ್ಯೂಬಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ನನ್ನ ಹತ್ರ ದುಡ್ಡು ಇಲ್ಲದ ಕಾರಣಕ್ಕೆ ಒಂದೇ ಕಡೆ ಇನ್ವೆಸ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಮೀಶೋ ಹೋಲ್ಡಲ್ಲೇ ಐತಿ ನಂದು. ಮುಂದೆ 3 ದಿವಸ ಆಯಿತು ಹೋಲ್ಡಲ್ಲಿ ಹಾಕಿಟ್ಟಿದ್ದಾರೆ. ಅಂದರೆ ಈ ಮಂತಲ್ಲಿ ನಾನು GST ಇಲ್ಲ ಅಂದರೂ ಕೂಡ ನಾನು ಹೈಯೆಸ್ಟ್ ಸೇಲಿಂಗ್ ಮಾಡಿಬಿಟ್ಟಿದ್ದೀನಿ ಮೀಶೋದಲ್ಲಿ ಪ್ರಾಡಕ್ಟನ್ನು. ಸೊ ಅದು ಅಲ್ಲದೆ orange with orange purple colour ಅಂತೂ ಸುಮಾರು ಸೇಲ್ ಮಾಡಿಬಿಟ್ಟಿದ್ದೀನಿ. ಇನ್ನೂ ಮೊನ್ನೆ ವಿಡಿಯೋ ಹಾಕಿದ್ದೆ ನೋಡಿ ಯೂಟ್ಯೂಬಲ್ಲಿ ನಾನು, ಆರೆಂಜ್ ಕಲರ್ ಬಂದೈತಿ ಅಂತೇಳಿ. ಸೊ ಅದು ಕೂಡ ಸ್ಟಾಕ್ಔಟ್ ಆಗೈತಿ ಇವಾಗ. ಅದಾದಮೇಲೆ ಎಲ್ಲ ಕ್ಲೋಸ್ ಆದಮೇಲೆ ಇನ್ನು ನಂದು ಹೋಲ್ಡಲ್ಲಿ ಇಟ್ಟಿದ್ದಾರೆ ಮೀಶೋದವರು. ಏನು ಪ್ರಾಬ್ಲಮ್ ಆಗೈತಿ ಅಂದರೆ ಟರ್ನ್ ಓವರ್ನ ಜಾಸ್ತಿ ಆಗತೈತಿ, ಕಂಪಲ್ಸರಿ ನೀವು GST ಮಾಡಿಸ್ಬೇಕು, GST ಮಾಡಿಸ್ಬಿಟ್ಟೆ ಇನ್ನು ಮೀಶೋದಲ್ಲಿ ಕೆಲಸ ಮಾಡಬೇಕು ಅಂತೇಳಿ. ಸುಮಾರು ಒಂದು ತಿಂಗಳಲ್ಲಿ ನಾನು ಪ್ರಾಡಕ್ಟನ್ನು ಎಷ್ಟು ಕಳಿಸ್ಕೊಟ್ಟಿದ್ದೀನಿ ಅಂತಂದರೆ 100ಕ್ಕೂ ಹೆಚ್ಚು ಕಳಿಸ್ಕೊಟ್ಟಿದ್ದೀನಿ ನಾನು. 100ಕ್ಕೂ ಹೆಚ್ಚು ಅಂದರೆ ಒಂದು ಸಾರಿಗೆ 1000 ರುಪೀಸ್ ಅಂತಲೇ ಅಂದ್ಕೊಳ್ಳಿ, ಎಷ್ಟಾಯಿತು ಒಂದು ತಿಂಗಳಲ್ಲಿ, ಒಂದು ಮಂತಲ್ಲಿ ಅಂತಂದರೆ. 100ಕ್ಕೂ ಹೆಚ್ಚು ಅಂದರೆ 1 ಲಕ್ಷಕ್ಕಿಂತನೂ ಜಾಸ್ತಿನೇ ಆಯಿತು ಅಮೌಂಟು. ಸೊ ಹಾಗಾಗಿ ಅವರು ಮೀಶೋನ ಹೋಲ್ಡಲ್ಲಿ ಇಟ್ಟಿದ್ದಾರೆ. ನನಗೆ ಯೂಸ್ ಮಾಡೋಕ್ಕೆ ಈಗ ಪ್ರಾಡಕ್ಟನ್ನು ಕ್ಯಾಟ್ಲಾಗನ್ನು ಅಪ್ಲೋಡ್ ಮಾಡದೇ ಇರೋಗೆ ಹೋಲ್ಡಲ್ಲಿ ಇಟ್ಟಿದ್ದಾರೆ. ಸೊ ಅದಕ್ಕೆ ಏನಂತಂದರೆ ಕಂಪಲ್ಸರಿ GST ಮಾಡಿಸ್ಬಿಟ್ಟು GST ನೀವು ಮಾಡ್ಕೋಬೇಕು. GST compulsory ನೀವು ತೆರಿಗೆನ ಕಟ್ಟಲೇಬೇಕು ಗೌರ್ಮೆಂಟಿಗೆ, ಕಟ್ಟಿದ ಮೇಲೆ ಯೂಸ್ ಮಾಡ್ಕೊಳ್ಳಿ ಅಂತೇಳಿ. ಸೊ ಈ ರೀತಿ ಹೋಲ್ಡಲ್ಲಿ ಐತಿ. ನಾನು GST ಆಯಿತಪ್ಪ, ನಾನು GST ಮಾಡಿಸ್ಲೇಬೇಕು ಅಂತೇಳಿ GST ಮಾಡ್ಸೋಕ್ಕೆ ನಾನು ಅಪ್ಲೈ ಮಾಡ್ತಾ ಇದ್ದೀನಿ.
ಸೊ ಅದಾಯಿತು. GST ಮಾಡಿಸ್ಲೇಬೇಕು ಕಂಪಲ್ಸರಿ. GST ಅಂದರೆ ನನಗೇನು ಮೀಶೋ ಯೂಸ್ ಮಾಡೋಕ್ಕಾಗಲ್ಲ GST ಇಲ್ಲ ಅಂತಂದರೆ. ಸೊ ನೀವು ಅಂದರೆ ಅವ್ರಿಗೂ ಗೊತ್ತಾಯ್ತಲ್ಲ, ಒಂದು ತಿಂಗಳಲ್ಲಿ ಒಂದು ಇಷ್ಟು ಸೇಲ್ ಆಗ್ತಾ ಇದ್ದಾವೆ ಅಂತಂದರೆ ಕಂಪಲ್ಸರಿ GST ಅವ್ರ ಹತ್ರ ತೊಗೊಳ್ಳೇಬೇಕು <laughs> ಅಂತೇಳಿ. ಸೊ ಅದಕ್ಕೆ GSTಗೆ ಅಪ್ಲೈ ಮಾಡಿದ್ದೀನಿ. ಅದಕ್ಕೆ ಏನೇನೇ ಬೇಕೋ ಅದಕ್ಕೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೀನಿ ನಾನು. ಅಂದರೆ ಇನ್ನು ಈ ಅಕೌಂಟಲ್ಲಿ ಸುವರ್ಣ ವಿಲೇಜ್ ಅಕೌಂಟ್ ಇತ್ತಲ್ಲ, ಆ ಅಕೌಂಟಲ್ಲಿ ಇನ್ನು ನಾನು ಸೇಲ್ ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ಸೇಲ್ ಮಾಡೋಕ್ಕಾಗಲ್ಲ. ಅದಕ್ಕೆ ಆಗಿಂಥದ್ದು GST ಹಾಕಿಬಿಟ್ಟೆ. ಸೊ ನಾನು ನೇಮನ್ನು ಅಷ್ಟೇ ಚೇಂಜ್ ಮಾಡಬೇಕಾಗುತ್ತೆ. Suvarna village life ಏನೈತಲ್ಲ ಅದನ್ನು ಬೇರೆ ನೇಮ್ ಕೊಡ್ತೇನೆ. ಇನ್ನೊಂದು ವಾರ ಟೈಮ್ ಬೇಕಾಗುತ್ತೆ GST ಬರೋಕ್ಕೆ ನನಗೆ. ಸೊ ಅದಕ್ಕಂತ ಬೇರೆ ಅಕೌಂಟ್ ಹಿಂಗೆ GST ಮಾಡಿಸ್ತಾ ಇದ್ದೀನಿ ಅಂದರೆ ಅದಕ್ಕಂತ ಒಂದು ಸಪ್ರೇಟಾಗಿ ಅಕೌಂಟ್ ಇಡಬೇಕಾಗುತ್ತೆ. ಅದಕ್ಕೊಂದು ಅಕೌಂಟ್ ಆಲ್ರೆಡಿ ನನ್ನ ಹತ್ರ ಇದ್ದಾವೆ. ಅದಕ್ಕಂತೆ ಒಂದು ಸಪ್ರೇಟಾಗಿ ಅಂದರೆ GST ಕಟ್ತಾ ಇದ್ದೀವಿ <laughs> ಅಂತ ಅಂದರೆ, ಸೊ ಎಲ್ಲವೂ ಮಿಕ್ಸ್ ಮಾಡಿ ಅದಕ್ಕೆ ದುಡ್ಡು ಹಾಕ್ಬಿಟ್ಟಿವಿ ಅಂದರೆ ಇವತ್ತು ಇನ್ಕಮ್ ಇನ್ನೂ ಜಾಸ್ತಿ ಐತೆ ಅಂದರೆ ಇರೋ ಬರೋ ಪರ್ಸನಲ್ ದುಡ್ಡನ್ನು ಅದಕ್ಕೆ ಹಾಕ್ಬಿಟ್ಟಿವಿ ಅಂತಂದರೆ ಸೊ ಕಂಪಲ್ಸರಿ ಜಾಸ್ತಿ GST ಬಿಡುತ್ತೆ. ಅದಕ್ಕಂತ ಸಪ್ರೇಟಾಗಿ ಬಿಸ್ನೆಸ್ ಅಕೌಂಟಿಗೆ ಅಂತಲೇ ಒಂದು ಸಪ್ರೇಟಾಗಿ GSTಗೆ ಅಂತಲೇ ಬೇರೆ ಇತ್ತು ನನ್ನ ಹತ್ರ. ಸೊ ಅದನ್ನೇ ಅಪ್ಲೈ ಮಾಡೋಕ್ಕೆ ಕೊಟ್ಟಿದ್ದೀನಿ. GSTದು ಅದೆಲ್ಲ ಏನು ಖರ್ಚು ಅಂತ ಏನೂ ನನಗೆ ಗೊತ್ತಿಲ್ಲ, ಎಷ್ಟಾಗುತ್ತಾ ಏನು ಅಂತೇಳಿ. ಒಂದು ಕಡೆ 2000 ಹೇಳ್ತಾರೆ, ಒಂದು ಕಡೆ 3000 ಹೇಳ್ತಾರೆ, ಒಂದು ಕಡೆ 1000ನೂ ಹೇಳ್ತಾರೆ. ಸೊ ನಾನು ಕೊಟ್ಟಿದ್ದೀನಿ, ಅವ್ರು ಎಷ್ಟು ತೊಗೊತಾರೆ ಗೊತ್ತಿಲ್ಲ. ಲಾಸ್ಟಲ್ಲಿ ಹೇಳ್ತೇನಂತ GST ಎಲ್ಲ ಮುಗಿದ ಮೇಲೆ. ಸೊ ನಾನು ಅವರಿಗೆ ಮೀಶೋದವರಿಗೆ ರಾಂಗ್ ರಿಟರ್ನ್ ಬಂದವರಿಗೆ ಏನಾರ ಮಾಡಿದೆ ಅಂತ ಹೇಳಲಿಲ್ಲಲ್ಲ ಫ್ರೆಂಡ್ಸ್, ಅದನ್ನೇ ನಾನು ಸೊ ಅವರು ಡಿಲಿವರಿ ಬಾಯ್ ಹತ್ರ ನಾನು ಕೇಳಿದೆ, ಕಂಪಲ್ಸರಿ ಸಿಗ್ತೈತಿ, ಬಟ್ ಅವ್ರ ಹತ್ರ ಅವರು ಸೊ ಕೊಡೋಕ್ಕೂ ಟ್ರೈ ಮಾಡಿದ್ರು. ಆಮೇಲೆ ಏನೋ ಅವರು ರೂಲ್ಸ್ ಅಂತೆ ಕೊಡಕತ್ತಿದ್ರು, ಬಟ್ ಅದು ಏನಂತಂದರೆ ರೂಲ್ಸ್ ಅಂತೆ, ನಾವೇ ವಿಚಾರಿಸ್ಕೊಳ್ತೀವಿ ಅಂತೇಳಿ. ಸರಿ ಮೇಡಮ್, ನಾವೆಲ್ಲ ವಿಚಾರಿಸ್ಕೊಂಡು ನಾನು ಕಾಲ್ ಮಾಡ್ದೆ ಅಲ್ಲ, ಕಾಲ್ ಮಾಡಿದಾಗ ಸರಿ ಮೇಡಮ್ ನಾ ಎಲ್ಲ ಚೆಕ್ ಮಾಡಿಬಿಟ್ಟು ನಾನು ನಿಮ್ಗೆ ಕಳಿಸ್ಕೊಡ್ತೀನಿ ನಂಬರು ಅಂತ ಹೇಳ್ದವರು. ಸೊ ಕೈ ಎತ್ಬಿಟ್ರು. ಯಾಕಂದರೆ ಅವರಿಗೆ ಏನೋ ರೂಲ್ಸ್ ಇರ್ಬೋದು, ಈಗ ಕಸ್ಟಮರ್ ಅಂದರೆ ಮಧ್ಯದಲ್ಲಿ ಇವರು ಮೀಶೋದವ್ರು ಕೆಲಸ ಮಾಡ್ತಿದ್ದಾರೆ ಅಂತಂದರೆ ಸೊ ನಮ್ಗೆ ಯಾವುದೇ ರೀತಿ ಹಕ್ಕಿರಂಗಿಲ್ಲ ಅಂತ. ಆ ಮೀಶೋ ಬಾಯ್ ಹತ್ರ ಕಂಪಲ್ಸರಿ ನಂಬರ್ ಇದ್ದೇ ಇರುತ್ತೆ ಫ್ರೆಂಡ್ಸ್, ನಿಮಗೂ ಗೊತ್ತಾಗುತ್ತೆ. ನೀವು ಒಂದು ಸ್ವಲ್ಪ ಥಿಂಕ್ ಮಾಡಿದರೆ ನಿಮಗೂ ಗೊತ್ತಾಗುತ್ತೆ. ಯಾಕಂದರೆ ಮೀಶೋ ಬಾಯ್ಗಳೇ ಸ್ಕ್ಯಾನ್ ಮಾಡಿದರೆ ನಂಬರ್ ಸಿಗೋವಂಥದ್ದು ಆಪ್ಷನ್ಸ್ ಇರೋದೇ ಮೀಶೋ ಬಾಯ್ಗಳಿಗೆ. ಸೊ ಅವ್ರ ಹತ್ರ ಅಂತೂ ಕಂಪಲ್ಸರಿ ನಂಬರ್ ಇದ್ದೇ ಇರುತ್ತೆ. ಅವ್ರು ಚೆಕ್ ಮಾಡಿ ಕೊಡ್ತೀನಿ ಅಂತ ಒಂದು ಸತಿ ಹೇಳಿದರು. ನಾ ಆಯಿತು ಅಂತ 2 ದಿವಸ ನಾನು ಟೈಮ್ ಕೊಟ್ಟಿದ್ದೆ. 2 ದಿವಸ ಟೈಮ್ ಕೊಟ್ಟು ಅದ್ರ ಮತ್ತೆ ನಾನು ಕಾಲ್ ಮಾಡಬೇಕಾದ್ರೆ ಅವ್ರು ಏನು ಹೇಳಿದರು ಅಂದರೆ, ಸೊ ರೂಲ್ಸ್ ಅನ್ನು ರಿಲೆಕ್ಯೂಷನ್ ಇರುತ್ತೆ ಮೇಡಮ್, ಅದೆಲ್ಲ ನನಗೆ ಕೊಡೋಕ್ಕಾಗಲ್ಲ, ಮೀಶೋದವರು ಮತ್ತೆ ನನ್ನ ಕೆಲಸದಿಂದ ತೆಗೆದು ಹಾಕ್ತಾರೆ, ಹಾಗೆ ಹಿಂಗೆ ಅಂತ ಹೇಳಿದರು. ಸೊ ಓಕೆ, 1000 ರೂಪಾಯಿಂದ 1000 ಅಂದರೆ ಸುಮ್ಮನೆ ದುಡ್ಡಲ್ಲ ಫ್ರೆಂಡ್ಸ್, ದೊಡ್ಡದೇ ಅಮೌಂಟು. ಆದರೆ ನಂಗೆ ರೀಫಂಡ್ ಆಗಿತ್ತಲ್ಲ, ಅದೊಂದು ಸಮಾಧಾನ. ಸೊ ಆದರೆ ಇನ್ನೊಂದು ಏನಂತಂದರೆ ಅವರನ್ನು ವಿಚಾರಿಸ್ಕೊಳಕ್ಕಾಗಲಿಲ್ಲ ಅಲ್ಲ ಅಂತೇಳಿ ಅದೊಂದು, ಅದನ್ನೆಲ್ಲ ಮೀಶೋದವ್ರು ನೋಡ್ಕೊತಾರೆ ಬಿಡಿ ಮೇಡಮ್, ನಿಮ್ಗೆ ಯಾಕೆ ಟೆನ್ಷನ್ ಅದನ್ನೆಲ್ಲ ಅಂತ ಅವ್ರು ಹೇಳಿ ಸಮಾಧಾನ ಮಾಡಿದರು. ಸೊ ಅದು ಓಕೆ. ಆದರೆ ನನಗೂ ಒಂದು ನಂಬರ್ ಸಿಕ್ಕೋ ಅವ್ರಿಗೊಂದು ವಿಚಾರಿಸ್ಕೊಂಡ್ರೆ ಸೋಷಿಯಲ್ ಮೀಡಿಯಲ್ಲಿ ಹಾಕಿದರೆ ಇನ್ನೊಬ್ಬರಿಗೆ ಬುದ್ಧಿ ಕೂಡ ಬರೋದು. ಹಿಂಗೆ ರಾಂಗ್ ರಿಟರ್ನ್ ಏನಾದರೂ ಕಳಿಸ್ತಾರಲ್ಲ ಅವ್ರಿಗೆ ಏನಾಗ್ಬೋದು ಅಂತ ಅವ್ರಿಗೊಂಚೂರು ಒಂದು ಐಡಿಯಾ ಬರ್ತಿತ್ತು, ಬೇರೆದವ್ರು ರಾಂಗ್ ರಿಟರ್ನ್ ಕಳಿಸೋ ಅಂಥವ್ರಿಗೆ.
ಸೊ ಏನೂ ಇಲ್ಲ, ನನ್ನ ದುಡ್ಡು ನನಗೆ ಆರಾಮ್ಸೆ ಒಳ್ಳೆ ರಿಟರ್ನ್ ಬಂದ ಕಾರಣಕ್ಕೆ ನಾನು ಕೂಡ ಅದ್ರ ಬಗ್ಗೆ ಬಿಟ್ಟೆ ಅದನ್ನು. ಇವರು ಕೂಡ ಅವರಿಗೆ ಪಾಪ ಅವ್ರಿಗೆ ಯಾಕೆ ತೊಂದರೆ ಕೊಡಬೇಕು ಅಂತೇಳಿ. ಸೊ ಇನ್ನು ರಾಂಗ್ ರಿಟರ್ನ್ ಭಾಳ ಕಮ್ಮಿ ಅನಿಸುತ್ತೆ, ಯಾಕಂದರೆ ರೂಲ್ಸ್ ಭಾಳ ಇದಾವೆ ಇವಾಗ, ಅಪ್ಡೇಟ್ ಆಗೈತಿ ಮೀಶೋ. ಇನ್ನು ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ ಇನ್ನು ನಂದು ಕೂಡ ಬರೋದೈತೆ, ಅಲ್ಲಿ ಕೂಡ ಲಾಂಚ್ ಮಾಡೋಕ್ಕಾದೀನಿ ಇನ್ನು GST ಬಂದಮೇಲೆ. ಇನ್ನು GST ಇಲ್ಲದೆ ಇದರಲ್ಲಿ ಮಾತ್ರ ಇತ್ತು ನನಗೆ ಮೀಶೋದಲ್ಲಿ GST un-GST ಹಾಕಿ, ಅಂದರೆ ಪಾನ್ ಕಾರ್ಡಿಂದ ರಿಜಿಸ್ಟರ್ ಆಗ್ಬೋದಿತ್ತು, ಅದನ್ನೇ ನಾನು ಮಾಡಿದ್ದೆ. ಪಾನ್ ಕಾರ್ಡಿಂದ ಹಾಕಿನೇ. ಸೊ ಟರ್ನ್ ಓವರ್ನ ಜಾಸ್ತಿ ಆದ ಕಾರಣಕ್ಕೆ ಕಂಪಲ್ಸರಿ ನೀವು GST ಮಾಡಲೇಬೇಕು ಅಂತ. ಅಂದರೆ ಒನ್ ಮಂತಲ್ಲಿ 100ಕ್ಕೂ ಜಾಸ್ತಿ ಹೋಗೈತೆ, ಅದರಲ್ಲಿ 1000 ಮೇಲೆ ಇತ್ತು ಪ್ರೈಸೆಲ್ಲ ನಾನು ಸೇಲ್ ಮಾಡಿರೋಂಥ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿನ. ಸೊ ಅದಕ್ಕಿಂತ ಅಂದರೆ ಜಾಸ್ತಿ ಸೇಲ್ ಆಗಿದೆ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ನಂದು. ಯೂಟ್ಯೂಬಲ್ಲಾಗಿರ್ಬೋದು, ಇನ್ಸ್ಟಾದಲ್ಲಿ ಜಾಸ್ತಿ ಸೇಲ್ ಆಗಿಲ್ಲ ಫ್ರೆಂಡ್ಸ್. ಜಾಸ್ತಿ ಇನ್ಸ್ಟಾದಲ್ಲಿ ನಾನು ಅಪ್ಡೇಟ್ ಕೊಡೋಂಗಿಲ್ಲ. ಸೊ ಅದಕ್ಕಾಗಿ ಇನ್ಸ್ಟಾದಲ್ಲಿ ಯಾರೂ ತೊಗೊಂಡಿಲ್ಲ. ಇನ್ನು ಮೀಶೋದಲ್ಲಿ, ಇನ್ನು ಯೂಟ್ಯೂಬಲ್ಲಿ ಹೈಯೆಸ್ಟ್ ಸೇಲ್ ಆಗಿದ್ದು ಅಂದರೆ ಸೆಮಿ ಮೈಸೂರು ಸಿಲ್ಕ್, ಅದು ಕೂಡ orange colour with purple colour ಬಾರ್ಡ್ರಲ್ಲಿ. So heavy ಅಂದರೆ ಹೆವಿ ಸೇಲ್ ಆಗಿರೋಂಥದ್ದು ನನ್ನ ಹತ್ರ. ನೀವು ಯಾರ್ಯಾರೆಲ್ಲ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಅವ್ರ ಹತ್ರ ಇವ್ರ ಹತ್ರ ಕೈ ಚಾಚೋದು ಬಿಟ್ಬಿಟ್ಟು ನೀವೇ ಸ್ವಂತದಾಗಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿ, GST ಇಲ್ಲದೇ ಸ್ಟಾರ್ಟ್ ಮಾಡಿ. ಯಾಕಂದರೆ ಟರ್ನ್ ಓವರ್ ಜಾಸ್ತಿ ಇದ್ದರೆ ಬೇಕಾಗುತ್ತೆ. 1 ಲಕ್ಷಕ್ಕಿಂತ ಜಾಸ್ತಿ ಒಂದು ಮಂತಲ್ಲಿ ನೀವು ಮೀಶೋದಲ್ಲಿಂದ ದುಡಿತೀರಿ ಅಂತಂದರೆ GST ಬೇಕಾಗುತ್ತೆ. ನೀವು ಆ ಬಟ್ಟೆ ಬಿಸ್ನೆಸ್ ಬಿಟ್ಟು ಜ್ಯುವೆಲ್ರಿ ಅದು ಆಯಿತು, ಇನ್ನು ಸೋಪ್ ಆಯಿತು, ಹೋಮ್ ರೆಮಿಡಿ ಏನಾದರೂ ಮಾಡ್ತೀನಿ ಅಂತಂದರೆ ಮನೆಯಲ್ಲೇ ಮಾಡ್ಕೊಂಡು ಕುಳ್ಳಾಗಿರ್ಬೋದು, ಕುಳ್ಳು ಕೂಡ ಆನ್ಲೈನಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಕುಳ್ಳು ಅದಕ್ಕೇನು ಇನ್ವೆಸ್ಟ್ಮೆಂಟೇ ಇಲ್ಲ, ಅದು ಒಂದು ಬೆಸ್ಟ್. ಮನೆಯಲ್ಲೇ ಏನಾದರೂ ಆಕಳು, ಕರು, ಎಮ್ಮೆ ಅದೆಲ್ಲ ಇತ್ತು ಅಂದರೆ ಕುಳ್ಳು ಕೂಡ ಮಾರ್ಬೋದು ನೀವು ಮೀಶೋದಲ್ಲೇ. ಸೊ ಅದೊಂದು ಬೆಸ್ಟ್ ಅಂತ ಹೇಳ್ಬೋದು. ಇನ್ವೆಸ್ಟೇ ಇಲ್ಲ ಫ್ರೆಂಡ್ಸ್, ನೀವೇ ಆರಾಮ್ಸೆ ಮನೆಯಲ್ಲೇ ಮಾಡಿಬಿಟ್ಟು ಚೆನ್ನಾಗಿ ಮಾಡಿಬಿಟ್ಟು ಒಣಗಿಸ್ಬಿಟ್ಟು ಇದು ಮಾಡೋದಷ್ಟೇ, ಮೀಶೋದಲ್ಲಿ ಅಪ್ಲೋಡ್ ಮಾಡೋದಷ್ಟೇ. ಸೊ ಏನು ಇನ್ವೆಸ್ಟ್ ಮಾಡಿದೆ ಯಾವುದು ಪ್ರಾಡಕ್ಟ್ ಕೆಡ್ಸಲ್ಲ ಫ್ರೆಂಡ್ಸ್. ಯಾವುದೇ ಅಂದರೆ ಯಾವುದು ವೇಸ್ಟ್ ಅಲ್ಲ. ಮನುಷ್ಯರು ನಾವೇ ವೇಸ್ಟು ಥಿಂಕ್ ಮಾಡಿದೆ, ಜೀವನಕ್ಕೆ ಏನೋ ಮಾಡ್ಕೊಂಡ್ರೆ. ಸೊ ಉಣ್ಕೊಂಡು ತಿನ್ಕೊಂಡು ಆರಾಮ್ಸೆ ಮಲ್ಕೊಂಡೆ ಅಂದರೆ ನಾವು ನಮ್ಗಿಂತ ದಡ್ಡ ಪಿಡುಗಳು ಯಾರೂ ಇಲ್ಲ ಅಂತ ಅನ್ಕೋತೀನಿ ನಾನು. ಸೊ ಯಾರೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀರೋ ಮೀಶೋದಲ್ಲಿ ಬೆಸ್ಟ್, ಸೊ ಮಾಡಿ, ಬಟ್ ತಿಳ್ಕೊಂಡು ಮಾಡಿರಿ ಅಷ್ಟೇ. ನಾನೇ ಎಲ್ಲ ರೂಲ್ಸ್ ತಿಳ್ಕೊಂಡಿದ್ರು ಕೂಡ ನನಗೆ ಈ ರೀತಿ ಇದು ಒಂದು ರೂಲ್ಸ್ ಗೊತ್ತಿರಲಿಲ್ಲ ನನಗೆ, GST 1 lakh ದಾಟ್ತು ಅಂದರೆ ಈ ರೀತಿ ಆಗುತ್ತೆ ಅಂತೇಳಿ. ಸೊ ನೋಡೋಣ, ಹೋಗಲಿ, ಗೌರ್ಮೆಂಟಿಗೆ ಕಟ್ಟೋದ್ರಲ್ಲಿ ಏನೂ ನಮಗೆ ನಷ್ಟ ಇಲ್ಲ. ಸೊ ಟ್ಯಾಕ್ಸ್ ಕಟ್ಟೋಣ, ಏನಿಲ್ಲ. ಸೊ ನೆಕ್ಸ್ಟ್ ಹೊಸ ಹೊಸ ಪ್ರಾಡಕ್ಟನ್ನ ಲಾಂಚ್ ಮಾಡೋದು ಅದೀವಿ, ಯಾಕಂದ್ರೆ GSTನ ಮಾಡಿಸೋದಂತೆ ಆಲ್ ರೌಂಡ್ ಇಂಡಿಯಾನ ಸೇಲ್ ಮಾಡ್ತಾಯಿದ್ದೀವಿ ಅಂತ ಅಂದರೆ. ಸೊ ಇನ್ನೊಂದು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿ ಬೇರೆ ಪ್ರಾಡಕ್ಟ್ ತರಿಸೋಣ ಅಂತ. ಏನೇನು ಅಂತಂದರೆ ಬೇರೆ ನಾನು ತರಿಸ್ಬೇಕಾಗಿದ್ದು ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀನಿ ಫ್ರೆಂಡ್ಸ್. ಐಡಿಯಾಸ್ ಅದಾವೆ ಏನೇನು ತರಿಸ್ಬೇಕು ಅಂತೇಳಿ, ಬಟ್ ಅದಕ್ಕೆ ಇನ್ವೆಸ್ಟ್ ಮಾಡೋಕ್ಕೆ ದುಡ್ಡಿಲ್ಲ ಇವಾಗ. ಸೊ ದುಡ್ಡಿಗೆ ಅರೇಂಜ್ ಮಾಡ್ಕೋಬೇಕು, ಯಾಕಂದರೆ GST ಬರಲಿ. GST ಬಂದಮೇಲೆ ಇವಾಗ ಇರೋ ನಾನು ಇನ್ನು ಸೇಲ್ ಮಾಡಬೇಕು ಅಂತ ತರಿಸಿರೋಂಥ ಸ್ಯಾರೀಸ್ ಅವು ಪೆಂಡಿಂಗಲ್ಲಿ ಅದಾವಲ್ಲ, ಅವೆಲ್ಲ ಹೋದ್ಮೇಲೆ ದುಡ್ಡಾಗುತ್ತೆ. ದುಡ್ಡಾದಮೇಲೆ ನನಗೆ ಸೊ ಬೇರೆ ಪ್ರಾಡಕ್ಟನ್ನ ಸೇಲ್ ಮಾಡೋಕ್ಕೆ ತರ್ಸೋಕ್ಕೆ ಅನುಕೂಲ ಆಗ್ತೈತಿ. ಸೊ ಓಕೆ ಫ್ರೆಂಡ್ಸ್, ಏನಾದರೂ ನಿಮಗೆ ಮಾಹಿತಿ ಬೇಕು ಅಂದರೆ ಸೊ ಕಮೆಂಟಲ್ಲಿ ತಿಳಿಸಿ, ಇಲ್ಲಾಂದರೆ ನನ್ನ ಚಾನಲ್ನಲ್ಲಿ ನನ್ನ ನಂಬರ್ಸ್ ಐತಿ, ವಾಟ್ಸಪ್ ನಂಬರು. ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂದರೆ ಸೊ ವಾಟ್ಸಪ್ ಮುಖಾಂತರ ಕೇಳಿ, ನಾನು ಕೂಡ ಹೆಲ್ಪ್ ಮಾಡ್ತೀನಿ ಅಂತ. ಆದಷ್ಟು ಒಬ್ಬರಿಗಾದರೂ ಹೆಲ್ಪ್ ಆಗುತ್ತೆ ಅಂದರೆ ನನ್ನಿಂದ ನಾನು ಮಾಡೋಕ್ಕೆ ತಯಾರು. ಓಕೆನಾ ಫ್ರೆಂಡ್ಸ್? ಇನ್ನು ಸಿಗೋಣ ಫ್ರೆಂಡ್ಸ್. ಇನ್ನು ವಿಡಿಯೋ ಲೆಂತ್ ಆಗಿಬಿಡುತ್ತೆ ಮಾತಾಡ್ತಾ ಮಾತಾಡ್ತಾ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಸೊ ಏನೇ ಡೌಟ್ಸ್ ಇತ್ತಂದರೂ ಕೇಳಿ, ಇಲ್ಲಾಂದರೆ ಸಾರಿ ಏನಾದರೂ ಸೆಮಿ ಸಿಲ್ಕ್ ಸ್ಯಾರೀಸ್, ನೈಟೀಸ್, ಏನೋ ಕುರ್ತೀಸ್, ಲೆಗ್ಗಿನ್ಸ್ ಏನೇ ಬೇಕಿದ್ದರೂ ಕೂಡ ನನ್ನನ್ನು ವಾಟ್ಸಪ್ ಮೆಸೇಜ್ ಮಾಡಿ ಆಯಿತಾ. ವೀಡಿಯೋಸ್ ಹಾಕಿಲ್ಲ ಅಷ್ಟೇ. ಸೊ ಇದರಲ್ಲೇ ಗದ್ದಲ ಆಗ್ಬಿಟ್ಟೈತೆ, ಅದಕ್ಕೋಸ್ಕರ. ಇನ್ನು ಸ್ಯಾರೀಸ್ ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸು ಅದಾವೆ, ಕಾಫಿ ಬ್ರೌನ್ ಅದಾವೆ, ಇನ್ನು orange with orange colour, wine colour border ಇರುವಂಥದ್ದು ಅದಾವೆ. ಸೊ ಬೇರೆ ಬೇರೆ ಐಟಮ್ಸ್ ಎಲ್ಲ ಅದಾವು. ನಿಮ್ಗೆ ಯಾವ್ದು ಬೇಕು ಅಂತ ಕೇಳಿದರೆ ಫೋಟೋಸ್ ಕಳಿಸ್ಕೊಡ್ತೀವಿ ಅಂತ, ಅದ್ರಲ್ಲಿ ಬೇಕಾದರೆ ಆರ್ಡ್ರ್ ಮಾಡ್ಕೊಂಡವ್ರಂತ. So thank you so much ಇಷ್ಟೊತ್ತು ವೀಡಿಯೋ ನೋಡ್ಕೊಂಡ್ರೆ ನೋಡಿದ್ದಕ್ಕೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡದೇ ಇದ್ದರೆ ಅಂದರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much ಇಷ್ಟೊತ್ತು ತಾಳ್ಮೆ ಇಟ್ಟು ವೀಡಿಯೋ ನೋಡೋದಕ್ಕೆ. Thank you, bye bye.